ರಸ್ತೆಯ ಬದಿ ಗೋಡೆಗಳಿಗೆ ಮತ್ತು ವಾಹನಗಳಿಗೆ ಸ್ಟಿಕರ್ ಅಂಟಿಸುವ ಮೂಲಕ ದ್ವಿಚಕ್ರ ವಾಹನ, ನಾಲ್ಕು ಚಕ್ರ, ಇನ್ನಿತರ ವಾಹನ ಸವಾರರಿಗೆ ಜಾಗೃತಿ ಸೇರಿದಂತೆ ಅಪರಾಧ ತಡೆ ಮಾಸಾಚರಣೆ ಅಭಿಯಾನ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಶಹರದಲ್ಲಿ ನಿಪ್ಪಾಣಿ ಸಿಪಿಐ ಬಿ ಎಸ್ ತಳವಾರ, ನಿಪ್ಪಾಣಿ ಶಹರ ಪೊಲೀಸ್ ಠಾಣೆ PSI Umadevi C, Basaveshwara circle police ಠಾಣೆ ಪಿಎಸ್ಐ ರಮೇಶ ಪವಾರ, ಎಎಸ್ಐ ಎಂಜಿ ಮುಜಾವರ್ ಹಾಗೂ ಪೊಲೀಸ ಸಿಬ್ಬಂದಿಗಳಾದ ರಾಜು ದಿವಟೆ, ಕಿರಣ ಬಿರನ್ನವರ್, ಮಾಳಗೆ ಪೊಲೀಸ ಸೇರಿದಂತೆ ಇನ್ನುಳಿದ ಪೊಲೀಸ ಸಿಬ್ಬಂದಿಗಳು ಅವರ ನೇತೃತ್ವದಲ್ಲಿ ಪ್ರತಿ ಅಂಗಡಿಗಳಿಗೆ, ರಿಕ್ಷಾಗಳು, ಬಸ್ಸುಗಳು, ಅಂಗಡಿಗಳು ಗೋಡೆಗಳಿಗೆ ಸ್ಟಿಕ್ಕರಗಳನ್ನು ಅಂಟಿಸಿ ವಾಹನ ಚಾಲಕರು ವಾಹನ ಚಲಿಸುವಾಗ ಸಾರಾಯಿ, ಮದ್ಯಪಾನ ಮಾಡಬಾರದು, ವಾಹನ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಬೇಕು, ಹೆಲ್ಮೆಟ್ ಧರಿಸಬೇಕು ಮತ್ತು ವಾಹನ ಚಲಿಸುವಾಗ ಯಾವುದೇ ರೀತಿಯ ಅಪಾಯಕಾರಿ ಸ್ಟಂಟ್ ಮಾಡಬಾರದು, ಮೊಬೈಲ್ನಲ್ಲಿ ಮಾತನಾಡಬಾರದು ಎಂದು ಸ್ಟಿಕ್ಕರ್ಗಳ ಮೂಲಕ ಲಿಖಿತ ರೂಪದಲ್ಲಿ ನಿಪ್ಪಾಣಿ ವಾಹನ ಚಾಲಕರಿಗೆ ನಿಪ್ಪಾಣಿ ಪೊಲೀಸ್ ಇಲಾಖೆಯಿಂದ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆದಿದೆ. ಚಾಲಕರಲ್ಲಿ ಇಂತಹ ಎಚ್ಚರ ಮೂಡಿಸುವ ಕಾರ್ಯಗಳನ್ನು ಮಾಡಿದರೆ ಆಘಾತಕಾರಿ ಅಪಘಾತಗಳನ್ನು ತಡೆಯಬಹುದು ಎಂಬ ಇದೊಂದು ಒಳ್ಳೆಯ ಕಾರ್ಯಕ್ಕೆ ಸಾಕ್ಷಿಯಾಗಿದೆ. ಇಂತಹ ಕಾರ್ಯಗಳನ್ನು ಇಡೀ ನಮ್ಮ ಜಿಲ್ಲೆ, ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯ ಮುಖಾಂತರ ಹರಡಿಸಿ ಅಪಘಾತಗಳನ್ನು ತಡೆಯಬೇಕು ಮತ್ತು ಪ್ರತಿಯೊಬ್ಬ ಚಾಲಕನು ಇಂತಹ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಜನರಿಗೆ ಯಾವುದೇ ತೊಂದರೆ ಆಗದೆ ಹಾಗೆ ವಾಹನ ಚಾಲಕರು ನೋಡಿಕೊಳ್ಳಬೇಕು ಹಾಗೂ ಎಲ್ಲರೂ ಸುರಕ್ಷಿತವಾಗಿರಬೇಕು ಎಂಬುದೇ ಪೊಲೀಸ ಇಲಾಖೆಯಿಂದ ಜಾಗೃತಿ ಜಾಥಾ ನಡೆಯಿತು.